ಈ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಬೇರೆ ಇನ್ನೇನು ವಿಷಯ ಇಲ್ಲ. ಒಂದು ಭಾಗ್ಯಗಳ ಹೆಸರಿನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಇಟ್ಟಂತ ಹಣವನ್ನು ಅದರಲ್ಲಿ ಹದಿನೈದು ಸಾವಿರ ಕೋಟಿ ಪ್ರತಿ ವರ್ಷ ಅನ್ಯಾಯ ಮಾಡ್ತಾ ಇದ್ದಾರೆ ಅವರಿಗೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಡವರಿಗೇನೆ ಅನ್ಯಾಯ ಮಾಡ್ತಾ ಇದ್ದಾರೆ. ಎರಡನೇದು, ಎಲ್ಲ ಅಭಿವೃದ್ಧಿ ನಿಗಮಗಳು, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಲ್ಲಿ ಕೂಡ ಪ್ರತಿ ವರ್ಷ, ಇದು ಮೂರನೇ ವರ್ಷ, ಆ ಹಣ ನಿಗದಿ ಏನ್ ಮಾಡ್ತಾರೆ ಅದು ಕೋತ ಮಾಡ್ತಾ ಬರ್ತಾ ಇದ್ದಾರೆ, ಕಡಿಮೆ ಮಾಡ್ತಾ ಬರ್ತಾ ಇದ್ದಾರೆ ಪ್ರತಿ ವರ್ಷ. ಯಾಕೆಂದ್ರೆ ಇವ್ರು ಬಹಳ ಅಹಿಂದ ಬಗ್ಗೆ ಹೇಳ್ತಾರೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವರಿಗೆ ಅಲ್ಲಿ ಕೂಡ ಬದ್ಧತೆ ಇಲ್ಲ. ಇವತ್ತು ಜಾತಿ ಗಣನೆ ಮಾಡ್ಲಿಕ್ಕೆ, ಗಣತಿ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆಯಾ? ಮೊನ್ನೆ ಒಂದು ಸಮಿತಿ ಮಾಡಿದ್ರಿ ನಿಮ್ದೇ ಕಾಲದಲ್ಲಿ ಹದಿಮೂರರಿಂದ ಹದಿನೆಂಟು, ಅದಕ್ಕೆ ಇನ್ನೂರು ಮುನ್ನೂರು ಕೋಟಿ ಎಷ್ಟು ಖರ್ಚು ಮಾಡಿದ್ರಿ, ಅದು ಇವಾಗಿಲ್ಲ. ಈಗ ಹೊಸ ಸಮಿತಿ ಮಾಡಿದ್ರಿ, ಇದರಲ್ಲಿ ಏನ್ ಮಾಡ್ತಾ ಇದ್ರಿ ಈಗ? ಏನು ಪರಿಶಿಷ್ಟ ಜಾತಿ ಕ್ರಿಶ್ಚಿಯನ್ ಅಂತೆ, ಪರಿಶಿಷ್ಟ ಪಂಗಡ ಇಸ್ಲಾಂ, ಹೀಗೆ ಪ್ರತಿ ಜಾತಿಯಲ್ಲಿ ಉಪಜಾತಿಗಳನ್ನ ಒಡೆದು ಜಾತ್ಯತೀತ ನಿಲುವನ್ನ ಬಾಯಲ್ಲಿ ಹೇಳ್ತೀರಿ, ಜಾತೀಯತೆಯನ್ನ ನೀವು ಬೆಳೆಸ್ತಾ ಇದ್ದೀರಿ. ಬರೀ ಜಾತಿ ಪದ್ಧತಿಯನ್ನ ಇನ್ನ ಹೆಚ್ಚು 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 ಮಾಡ್ತಾ ಇದ್ದೀರಿ. ಒಂದು ಸಂವಿಧಾನದಲ್ಲಿ ನಿಮ್ಗೆ ಅವಕಾಶ ಇಲ್ಲ. ಇದನ್ನ ಮಾನ್ಯ ಬೊಮ್ಮಾಯಿ ಅವರು ಹೌಸಲ್ಲಿ ಪ್ರಶ್ನೆ ಮಾಡಿದಕ್ಕೆ ನಿಮ್ಗೆ ಎಲ್ಲಿ ಅವಕಾಶ ಇದೆ, ಯಾವ ಕಾನೂನಲ್ಲಿ ಯಾವ ನಿಯಮ ಇದೆ ತೋರಿಸ್ರಿ ಅಂದಿದ್ದಕ್ಕೆ, ಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಅಲ್ಲಿ ನೀವೇನ್ ಹೇಳಿದ್ರಿ, ಇದು ಜಾತಿ ಗಣತಿ ಅಲ್ಲ, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನ ನಾವು ಅರ್ಥ ಮಾಡುವಂತ ಅಧ್ಯಯನ ಮಾಡುವಂತ ಸಮಿತಿ ಅಂತ ಆಯ್ತಲ್ಲ. ಮತ್ತೆ ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಜಾತಿ ಉಪಜಾತಿ ಕಾಲಮ್ ಇದೆಯಲ್ಲಪ್ಪ, ಇದಕ್ಕೆ ಆನ್ಸರ್ ಮಾಡಿ. ಯಾಕೆ ಹೇಳಿದ್ರಿ ನೀವು?
ಸರ್ ಈಗ.